ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಚಾರಿ ಜಾಗದಲ್ಲಿರೋ KK ಚಾರುಗೆ ಎಲ್ಲ ಸತ್ಯ ಹೇಳೇ ಬಿಟ್ರಲ್ಲಪ್ಪ. ಹಾಗಾದ್ರೆ ರಿಯಾಕ್ಷನ್ ಹೇಗಿರತ್ತೆ? ಸತ್ಯ ಹೇಳಿದ್ದು ನಿಜಾನ? ಈ ಕಡೆ ವೈಶಾಖಗೆ ಮನೇಲಿರೋದು ರಾಮಾಚಾರಿ ಅಂತ ಭಯ ಬಿದ್ದಿರ್ತಕ್ಕಂಥದ್ದು ನಿಜ ಅಂತಾನೆ ಅನ್ಕೊಂಡ್ಬಿಡ್ತಾಳೆ. ಈ ಕಡೆ ಮನೆಯವ್ರಿಗೆ ಎಲ್ಲಾ ವಿಷಯ ಕೂಡ ಗೊತ್ತಾಗೇ ಬಿಡತ್ತ. KK ಚಾರು ಜೊತೆ ಆಶ್ರಮಕ್ಕೆ ಹೋಗ್ತಾರ. ಅಲ್ಲಿ ಚಾರಿ ಜೀವ ನಿಜವಾಗ್ಲೂ ಕೂಡ ಅಪಾಯಕ್ಕೆ ಸಿಕ್ಕಾಕೊಂಡೇ ಬಿಡ್ತಾ. ಮೆಡಿಸಿನ್ಸ್ ಫೇಲ್ಯೂರ್ ಆಗ್ತದೆ. ಈ ಕಡೆ ಜೈಶಂಕರ್ ಅವ್ರಿಗೆ ಮಾನ್ಯತಾ ಮುಖವಾಡ ಏನು ಅನ್ನೋದು ಗೊತ್ತಾಯ್ತಾ? ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ತನ್ನ ಗಂಡ ಚಾರಿನ ತುಂಬಾ ಹುಷಾರಾಗಿ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾಳೆ. ಆಶ್ರಮಕ್ಕೆ ಕರ್ಕೊಂಡು ಹೋಗಿ ಗುರುಗಳ ಹತ್ರ ಕೇಳ್ಕೊತಾಳೆ, ತನ್ನ ಚಾರಿನ ಉಳಿಸ್ಕೊಡಿ ಅಂತ. ಗುರುಗಳು ಕೂಡ ಆಶ್ವಾಸನೆ ಕೊಡ್ತಾರೆ, ನಮ್ಮ ಮೇಲೆ ನಂಬಿಕೆ ಇಡು ಮಗಳೇ, ಖಂಡಿತ ನಮ್ಮ ಪ್ರಯತ್ನನ ನಾವು ಮಾಡ್ತೀವಿ, ರಾಮಾಚಾರಿನ ಉಳಿಸೋದು ನಮ್ಮ ಕರ್ತವ್ಯ ಖಂಡಿತ ಅಂತ ಹೇಳ್ತಾರೆ. ಜೊತೆಗೆ ಹೆಂಡತಿಯಾಗಿ ನೀನು ದೇವ್ರ ಹತ್ರ ನನ್ನ ಗಂಡನ ಆಯಸ್ಸನ್ನ ಜಾಸ್ತಿ ಮಾಡುವಂತ ಕೇಳ್ಕೊಂಡ್ರೆ ಖಂಡಿತ ನಿನ್ನ ಗಂಡನ ಆಯಸ್ಸು ಜಾಸ್ತಿ ಆಗುತ್ತೆ. ಹೆಂಡತಿಯರ ಕೋರಿಕೆಗೆ ದೇವ್ರು ತುಂಬಾನೇ ಒಲಿತಾನೆ, ಜೊತೆಗೆ ಆ ಒಂದು ಬೇಡಿಕೆಗೆ ಶಕ್ತಿ ಇರತ್ತೆ ಅಂತ. ಜೊತೆಗೆ ಚಾರುನ ಗೆ ಒಂದಷ್ಟು ಶ್ಲೋಕನ ಹೇಳ್ಕೊಟ್ಟು ದೇವ್ರ ಮುಂದೆ ಪೂಜೆನ ಮಾಡಿಸಿ ಶ್ಲೋಕನ ಹೇಳ್ಸಿ ರಾಮಾಚಾರ್ಯ ಆಯಸ್ಸು ಜಾಸ್ತಿ ಆಗೋ ರೀತಿ ಗುರುಗಳು ಚಾರು ಕೈಯಿಂದ ಪೂಜೆನ ಮಾಡಿಸ್ತಾರೆ. ಆದ್ರೆ ಇಲ್ಲಿ ಚಾರು ಏನು ಅಷ್ಟು ಸುಲಭಕ್ಕೆ ಆಶ್ರಮಕ್ಕೆ ತಲುಪಲಿಲ್ಲ. ಇಲ್ಲಿ KK ಸಹಾಯದಿಂದ ಆಶ್ರಮಕ್ಕೆ ರೀಚ್ ಆಗಿದ್ದು ಚಾರಿ. ಇಲ್ಲ ಅಂದಿದ್ರೆ ಖಂಡಿತ ಅಲ್ಲೇ ಚಾರು ಚಾರಿ ಜೀವನನ ಜೀವನ ರೌಡಿಗಳು ಹಾಗೆ ಪೊಲೀಸ್ ಅವರು ಸೇರ್ಕೊಂಡು ತೆಗೆದ್ಬಿಡ್ತಾ ಇದ್ರು. ಆದ್ರೆ ಕೇಕೆಯ ಕೃಪಕಟಾಕ್ಷ ಅವರು ಹುಷಾರಾಗಿ ಕ್ಷೇಮವಾಗಿ ಆಶ್ರಮಕ್ಕೆ ತಲುಪುವಾಗಿದೆ. ಆದ್ರೆ ಇದು ಈಗ್ಲೂ ಕೂಡ ಚಾರುಗೆ ಗೊತ್ತಿಲ್ಲ. ಆದ್ರೆ ಚಾರಿಗೆ ಗೊತ್ತಾಗಿದೆ ತನ್ನ ಅಣ್ಣನ್ನ ಕಾಪಾಡ್ತಿರೋದು ಬೇರೆ ಯಾರು ಅಲ್ಲ, ತನ್ನ ಅತ್ತಿಗೆ. ತನ್ನ ಅತ್ತಿಗೆಗೆ ನಾನು ಚಾರಿ ಅಲ್ಲ, ನಾನೊಬ್ಬ ರೌಡಿ ಅನ್ನೋದು ಗೊತ್ತದ. ತನ್ನ ಅಣ್ಣನ ಜೀವನ ಕಾಪಾಡ್ತಿದ್ದಾರೆ, ಜೊತೆಗೆ ಅಣ್ಣಂಗೂ ಗೊತ್ತದ ನನ್ನ ಪರವಾಗಿ ಅವನು ಶಿಕ್ಷೆ ಅನುಭವಿಸ್ತಿದ್ದಾನೆ ಅಂತ. ಇಷ್ಟೆಲ್ಲ ಆಗಿದ್ರು ಕೂಡ ಕುತ್ತಿಗೆ ಪಟ್ಟಿ ಹಿಡಿದು ಕೇಳ್ತಿದ್ರು, ಆದ್ರೆ ನನ್ನ ಅತ್ತಿಗೆ ಅಣ್ಣ ಎಷ್ಟು ಗ್ರೇಟ್ ಅಂತ, ಅವರ ಋಣ ನನ್ನ ಮೇಲಿದೆ ಅಂತ. ಆದ್ರೆ ಅಲ್ಲಿ ಚಾರು ಕೂಡ ತಮ್ಮನ್ನ ಆಪದ್ ಬಾಂಧವನಾಗಿ ಕಾಪಾಡಿದವರ ಋಣ ನಮ್ಮ ಮೇಲಿದೆ ಅಂತಾನೆ ಅನ್ಕೊಂಡಿದ್ದಾಳೆ. ಆದ್ರೆ ಇಲ್ಲಿ ಬಿಸಿ ಮುಟ್ಸೋಕೆ ಶುರು ಮಾಡಿದ್ದು KK. ಇಲ್ಲಿ ಪೊಲೀಸವರು, ಮಾನ್ಯತಾ ಹಾಗೆ ವೈಶಾಖ ಎಲ್ರೂ ಕೂಡ ರಾಮಾಚಾರಿ ಬದುಕಿದ್ದಾನೆ, ಅವನು ಯಾವುದೇ ಸಾವಿನ ದವಡೆಗೂ ಕೂಡ ಹೋಗಿಲ್ಲ ಅಂತ ಅನ್ಕೊಂಡು ತುಂಬಾನೇ ಬೆವ್ರಿ ಎದ್ರುಕೋತಿದ್ದಾರೆ. ಅದಕ್ಕೆ ಕಾರಣ ಏನಪ್ಪ, ನಿಜವಾಗ್ಲೂ ರಾಮಾಚಾರಿ ಬದುಕಿದಾನ? ಅವನು ಅವ್ರು ಅನ್ಕೊಂಡಿದ್ದು ನಿಜಾನ ಅನ್ಕೊಂಡ್ರೆ ಖಂಡಿತ ಅವನು ಬದುಕಿರ್ಬಹುದು, ಬಟ್ ಸಾವಿನ ದವಡೆಯಲ್ಲಿರುವುದಂತೂ ನಿಜ. ಆದ್ರೆ ಅವರು ಬೆವರಿಸ್ತಿರೋದಕ್ಕೆ ಕಾರಣ KK. KK Ramachari ರೀತಿಯಲ್ಲಿ ಈ ಕಡೆ ಕಾಲ್ ಮಾಡ್ತಾನೆ. ಅತ ನೀವ್ ಏನೇನ್ ಮಾಡಿದ್ರಿ ಎಲ್ಲ ನನಗ್ ಗೊತ್ತಿಲ್ಲ ಅನ್ಕೊಂಡಿದ್ರ? ನಿಮ್ಮ ಅಳಿಯ ರಾಮಾಚಾರಿ ಕಾಲ್ ಮಾಡ್ತಾ ಇದೀನಿ, ಈ ಕಡೆ ತುಂಬಾನೇ ಹೆದರ್ಕೋಬೇಡಿ, ಏನಪ್ಪಾ ಇದು ಸಾಯ್ತಿದ್ದೋನು ಹೇಗ್ ಕಾಲ್ ಮಾಡ್ಬಿಟ್ಟ ಅಂತ. ನಾನ್ ಸತ್ತಿದ್ರೆ ಅಲ್ವಾ ಕಾಲ್ ಮಾಡ್ದೆ ಇರೋದಕ್ಕೆ, ನಾನ್ ಜೀವಂತವಾಗೇ ಇದೀನತ್ತ.
ಜೊತೆಗೆ ನೀವೇನೇನ್ ಮಾಡಿದ್ರಿ ನಂಗೆ ಗೊತ್ತಿಲ್ಲ ಅನ್ಕೋಬೇಡಿ, ಎಲ್ಲಾ ಕೂಡ ಗೊತ್ತಿದೆ. ಸಾವು ನನ್ನನ್ನಲ್ಲ ನಿಮ್ಮನ್ನು ಹುಡ್ಕೊಂಡ್ ಬರತ್ತೆ. ಇನ್ನು ನನ್ನ ಆಟ ಶುರುವಾಗತ್ತೆ. ನೀವು ನಂಗೆ ಸುಪಾರಿ ಕೊಡ್ಸಿದ್ದು ಗೊತ್ತು, ಎಲ್ಲ ಕೂಡ ಗೊತ್ತಿದೆ. ಎಲ್ಲ ಲೆಕ್ಕ ಚುಕ್ತ ಮಾಡೋ ಸಮಯ ಕೂಡ ಬಂದಿದ್ದಾಗಿದೆ. ನಾನು ನಾರಾಯಣಾಚಾರ್ಯ ಮಗ, ಸಾಕಷ್ಟು ಆಶೀರ್ವಾದ ಇರತ್ತೆ. ಸಾವು ಅನ್ನೋದು ನನ್ನ ಹತ್ರಕ್ಕೂ ಬರಲ್ಲ. ಪಾಪ ನಿಮ್ದೇನು ತಪ್ಪಿಲ್ಲ ಬಿಡಿ, ಡಾಕ್ಟರ್ ಹೇಳಿದ್ರು ಹೇಗಪ್ಪ ಅಂತ ಅನ್ಕೋತಿದ್ರ. ನಾನು ನೀರ್ ಒಳಗಡೆನೆ ಯೋಗಾಸನ ಮಾಡೋನು ಅಂಥದ್ರಲ್ಲಿ ಡಾಕ್ಟರ್ ಚೆಕ್ ಮಾಡ್ಬೇಕಾದ್ರೆ ಒಂದ್ ಐದು ನಿಮಿಷ ಉಸಿರು ಬಿಗಿ ಹಿಡ್ಕೊಳ್ಳೋದು ಕಷ್ಟ ಆಗತ್ತೆ ಅನ್ಕೊಂಡ್ರ. ಅದೇ ರೀತಿ ಡಾಕ್ಟರ್ ಚೆಕಪ್ ಮಾಡೋಕ್ ಬಂದಾಗ ಉಸಿರು ಬಿಗ್ರಿ ಇಟ್ಕೊಂಡಿದ್ದೆ, ಯೋಗ ನಿದ್ರೆಗೆ ಜಾರಿದ್ದೆ, ಹಾಗಾಗಿ ರಿಪೋರ್ಟ್ ಆ ರೀತಿ ಬಂತು. ಆದ್ರೆ ನಿಜ ನಾನು ಸತ್ತೇ ಇಲ್ಲ. ಇನ್ನು ನಿಮ್ ಕೌಂಟ್ ಡೌನ್ ಶುರುವಾಗತ್ತೆ. ಒಂದು ಎರಡು ಮೂರು ಅಂತ ಲೆಕ್ಕ ಎಣಿಸ್ಕೊಳ್ಳಿ. ಜೊತೆಗೆ ನಿಮ್ ಜೊತೆ ಇದಾರಲ್ಲ ನನ್ನ ಅತ್ತಿಗೆ ವೈಶಾಖ, ಅವ್ರಿಗೂ ಕೂಡ ಹೇಳ್ಬಿಡಿ ಅವ್ರ ಗ್ರಹಚಾರ ಕೂಡ ಮುಗೀತು ಅಂತ ಅಂತ ಎಚ್ಚರಿಕೆ ಕೊಡ್ತಾನೆ. ಈ ಕಡೆ ಮೂವರು ಕೂಡ ಹೆದರೋಗ್ತಾರೆ. ವೈಶಾಖ ಅಂತೂ ನಾನು ಮೊದ್ಲು ಮನೆಗೆ ಹೋಗ್ತೀನಿ, ಅದು ರಾಮಾಚಾರಿ ಏನಾದ್ರೂ ಆಗಿದ್ರೆ ಏನ್ ಮಾಡ್ಬೇಕು ಅಂತ ಅಂತ ಅನ್ಕೊಂಡ್ ಮನೆಗೆ ಹೋದ್ರೆ ಈ ಕಡೆ ಎ ಸಿ ಪಿ ದೇವ್ ಅಂತೂ ನನ್ ಕೆಲ್ಸ ಹೋಯ್ತು, ಅವನು ಹೊರಗಡೆ ಇದ್ದಾನೆ, ಸಾಕ್ಷಿನ ಕೂಡ ಹುಡುಕಿರ್ತಾನೆ, ನಮ್ ಕತೆ ಮುಗೀತು ಅನ್ಕೋತಿದ್ರೆ ಏನಿದು ದೇವ್ ನಿನ್ ಕೆಲ್ಸ ಅಂತ ಕೆಲ್ಸ, ನನ್ ಗಂಡ ಜೈಶಂಕರ್ ಗೊತ್ತಾದ್ರೆ ನನ್ನ ಮುಗ್ಸೇ ಬಿಡ್ತಾನೆ, ನನ್ನ ಮಗಳಂತೂ ಮೊದ್ಲೇ ನನ್ ಕಂಡ್ರೆ ಆಗಲ್ಲ, ಅಂಥದ್ರಲ್ಲಿ ಅವಳು ಫ್ಯಾಮಿಲಿಗೆ ಅವಳು ಗಂಡಂಗೆ ಇಷ್ಟೆಲ್ಲ ಮಾಡಿದೀನಿ ಅಂತ ಗೊತ್ತಾದ್ರೆ ಅವಳು ನನ್ ಬಿಡ್ತಾಳೆ ಅಂತ ಅನ್ಕೊಂಡಿದ್ಯಾ, ಮೊದ್ಲು ರಾಮಾಚಾರಿ ಎಲ್ಲಿದ್ದಾನೆ ಅನ್ನೋದನ್ನ ಹುಡುಕ್ಸಿ ಅವನ್ನ ಮುಗ್ಸೋಕ್ ನೋಡು ಅಂತಾರೆ. ಈ ಕಡೆ ಎ ಸಿ ಪಿ ದೇವ್ ಕೂಡ ಅವರ ಪ್ರಯತ್ನನ ಅವ್ರು ಮಾಡ್ತಿದ್ದಾರೆ, ರಾಮಾಚಾರಿನ ಹುಡ್ಕೋ ಪ್ರಯತ್ನದಲ್ಲಿದ್ದಾರೆ. ಆದ್ರೆ ಈ ಕಡೆ ಮನೆಗೆ ಚಾರು ಬರ್ಲೇಬೇಕಾಗತ್ತೆ, because ಅಲ್ಲಿ ಗುರುಗಳಿಗೆ ಎಲ್ಲಾ ವಿಷಯ ಗೊತ್ತಾಗತ್ತೆ. ಈ ಕಡೆ ಚಾರು ಮನೇಲಿ ಹೇಳಿಲ್ಲ ಅನ್ನೋ ವಿಷಯ ಕೂಡ ಗೊತ್ತಾಗತ್ತ. ಈ ಕಡೆ ಚಾರು ಮನೇಲಿ ಇಲ್ಲ ಅಂದ್ರೆ ಪೊಲೀಸ್ ಅವರು ಹುಡ್ಕೊಂಡು ಇಲ್ಲಿಗೂ ಕೂಡ ಬರ್ಬೋದು ಅಂತ ಗುರುಗಳು ಹೇಳ್ತಾರೆ. ಬಂದ್ರೆ ಒಂದು ಟ್ರೀಟ್ಮೆಂಟ್ಗೆ ಅಡೆತಡೆ ಆಗತ್ತ, ಅದಕ್ಕೋಸ್ಕರ ನೀನ್ ಮನೆಗೆ ಹೋಗೋ ಮಗ್ಳ, ನನ್ನ ಮೇಲೆ ನಂಬಿಕೆ ಇಡು, ರಾಮಾಚಾರಿನ ನನಗ್ ವಹಿಸು, ನಾನ್ ಅವನ್ನ ನೋಡ್ಕೋತೀನಿ, ಟ್ರೀಟ್ಮೆಂಟು ಯಾವುದೇ ರೀತಿಯ ಅಡೆತಡೆ ಇಲ್ದೆ ನಡಿಬೇಕು ಅಂತಾರೆ. ಈ ಕಡೆ ಚಾರು ಕೂಡ ಚಾರಿನ ಒಪ್ಸಿ ಮನೆಗ್ ಬರ್ತಾಳೆ. ಆಲ್ರೆಡಿ ಜಾನಕಿ ಅವರು ತುಂಬಾನೇ ಆತಂಕದಲ್ಲಿರ್ತಾರೆ, ನಮ್ಮ ಮಕ್ಳಿಗೆ ಏನಾಯ್ತು ಏನು ಅಂತ. ಈ ಕಡೆ ಚಾರು ಬರ್ತಿದ್ದಾಗ ಈ ಕಡೆ ಶ್ರುತಿ ಎಲ್ಲಾ ಹೇಳ್ದಾಗ ಚಾರುಗೆ ಕಂಟ್ರೋಲ್ ಮಾಡಕ್ ಆಗೋದೇ ಇಲ್ಲ. ಎಲ್ಲಿ ರಾಮಾಚಾರಿ, ಎಲ್ಲಿ ಹೋಗಿದ್ದೆ ಚಾರು ಅಂತ ಜಾನಕಿ ಅವರು ಕೇಳ್ತಿದ್ದಾಗೆ ಸತ್ಯ ಹೇಳೇ ಬಿಡ್ಬೇಕು ಅಂತ ಅವಳು ಮುಂದಾಗ್ಬಿಡ್ತಾಳೆ. ಬಟ್ ಅಷ್ಟ್ರಲ್ಲಿ ರಾಮಾಚಾರಿ ಯಾಗಿ ಕೇಕೆ ಬಂದೇ ಬಿಡ್ತಾನೆ. ಮಗನ್ ನೋಡಿದೆ ಅವ್ರಿಗೆ ನೆಮ್ಮದಿ ಆಗತ್ತೆ. ನಂತರ ಅಮ್ಮ ನೀವೇನು ಯೋಚನೆ ಮಾಡ್ಬೇಡಿ, ಎಲ್ಲ ಒಳ್ಳೇದಾಗತ್ತ, ನೀವು ಕಳೆದು ಕಳ್ಕೊಂಡಿರ್ತಕ್ಕಂಥ ರತ್ನ ಮತ್ತೆ ನಿಮಗ್ ಸಿಗತ್ತೆ, ನಿಮ್ಮ ಮಗ ನಿಮ್ ಕೈಗೆ ಸಿಗ್ತಾನೆ. ಕೋಟಿ ದೇವ್ರು ನಿಮಗ್ ಮೋಸ ಮಾಡಿದ್ರು, ದೇವತೆ ಕೋಟಿನೇ ಮೀರ್ಸು ದೇವತೆ ನಿಮ್ ಜೊತೆ ಇದ್ದಾರೆ, ಅವ್ರು ನಿಮ್ಗೆ ಖಂಡಿತ ಮೋಸ ಮಾಡುವುದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಚಾರು ಮಾತ್ರ ನನ್ ಗಂಡನ್ನ ಇವತ್ತಿನ ಪರಿಸ್ಥಿತಿಗೆ ನೀನೇ ಕಾರಣ ಕೇಕೆ, ಯಾವ್ದೇ ಕಾರಣಕ್ಕೂ ನಿನ್ನ ಸುಮ್ನೆ ಬಿಡ್ತೀನಿ ಅನ್ಕೋಬೇಡ, ನನ್ ಗಂಡಂಗೆ ಹೆಚ್ಚು ಕಡಿಮೆ ಆಗ್ಲಿ ಖಂಡಿತ ನೋಡ್ತಾ ಇರುವಂತ ಮನ್ಸಲ್ಲೇ ಅನ್ಕೋತಿದ್ದಾಳೆ. ಪಾಪ ಅವಳು ಗೊತ್ತಿಲ್ಲ ಆಪದ್ ಬಾಂಧವನಾಗಿ ಬಂದಿದ್ದು ಕೇಕೆನೆ ಅಂತ. ನಂತರ ಈ ಕಡೆ ವೈಶಾಖನು ಕೂಡ ಮನೆಗ್ ಬರ್ತಾಳೆ. ವೈಶಾಖ ಮನೆಗ್ ಬರ್ತದಂತೆ ಈ ಕಡೆ ಕೇಕೆ ಅಂತೂ ರಾಮಾಚಾರಿ ರೀತಿ ಡ್ಯುಯಲ್ ಆಗಿ ಆಕ್ಟಿಂಗ್ ಮಾಡ್ತಿದ್ದಾರೆ. ಇದು ಕೇಕೆನ ರಾಮಾಚಾರಿನ ಏನೊಂದು ಗೊತ್ತಾಗ್ತಿಲ್ವಲ್ಲಪ್ಪ ಅಂತ ನಿಂತಲ್ಲೇ ಬೆವತ್ಕೋತಿದ್ರೆ ಇದು ಟ್ರೈಲರ್ ಅಷ್ಟೇ, ಅದಕ್ಕೆ ಮುಂದೆ ನೋಡ್ತಾ ಇರಿ ಏನಾಗತ್ತೆ ಅಂತ. ಜಸ್ಟ್ ಈಗ ಬಿಸಿ ಮುಟ್ಟಿಸ್ತಾ ಇದ್ದೀನಿ. ಇನ್ನೂ ಕೂಡ ನಿಮ್ಮ ಗ್ರಹಚಾರಕ್ಕೆ ಸರಿಯಾಗಿ ಭೂತ ಚಳಿ ಬಿಡಿಸೋದು ಕಾದಿದೆ ಅಂತ KK ಹೇಳ್ತಿದ್ದಾರೆ. ನಂತರ ಕಡೆ ಜಯಶಂಕರ್ ಮನೆಯಲ್ಲಿ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಲೇಬೇಕು, ಖಂಡಿತ ಕೊಡಿಸ್ಲೇಬೇಕು ಅಂತ ಮಾತಾಡ್ತಿದ್ರೆ ಆ ಮಾತನ್ನ ಕೇಳ್ದಂತ ಮಾನ್ಯತ ಅವರು, ಅಯ್ಯೋ ನನ್ ಗಂಡಂಗೆ ವಿಷಯ ಗೊತ್ತೇ ಆಗ್ಬಿಡ್ತೇನೋ ಅಂತ ಅನ್ಕೊಂಡಿದ್ದೆ, ದಯವಿಟ್ಟು ಕ್ಷಮಿಸ್ಬಿಡು ಜಯ್, ನನ್ ಏನೇ ಮಾಡಿದ್ರು ಎಲ್ಲ ಕೂಡ ನನ್ ಮಗಳಿಗೋಸ್ಕರ ಅಂತಾರೆ. ಬಟ್ ಇಲ್ಲಿ ಕನ್ಫ್ಯೂಷನ್ ಆಗುತ್ತೆ ಜಯ್ಗೆ, ಏನ್ ಮಾತಾಡ್ತಿದ್ಯಾ ನೀನು ಅಂತ. ಹೋ ಹಾಗಿದ್ರೆ ಜೈಶಂಕರ್ಗೆ ಗೊತ್ತೇ ಇಲ್ಲ ಅಂತ ಹೇಳಿ ಹಾಗೆ ಪ್ಲೇಟ್ನ ಚೇಂಜ್ ಮಾಡ್ಬಿಡ್ತಾರೆ. ಆದ್ರೆ ಜೈ ಅವರಂತೂ, ನೋಡು ಮಾನ್ಯತಾ, ನೀನ್ ಏನ್ ಮಾಡ್ತಿದ್ಯಾ ಏನೋ ನನಗೆ ಗೊತ್ತಿಲ್ಲ, ಆದ್ರೆ ನೀನೇನಾದ್ರೂ ನನ್ನ ಮಗಳು ಅಳಿಯಂಗೆ ತೊಂದ್ರೆ ಕೊಡಕ್ ಹೊರಟಿದ್ರೆ ಖಂಡಿತ ನಿನ್ನ ಸುಮ್ನೆ ಬಿಡೋದಂತೂ ಇಲ್ಲ ಅಂತ ಹೇಳಿ ಎಚ್ಚರಿಕೆನ ಕೂಡ ಕೊಡ್ತಾರ. ಆ ಕಡೆ ರಾಮಾಚಾರಿಗೆ ಟ್ರೀಟ್ಮೆಂಟ್ ನಡೀತಿದ್ರೆ ಅಲ್ಲಿರ್ತಕ್ಕಂಥ ನರ್ಸ್, ಗುರುಗಳೇ ಎಂದೂ ಕೂಡ ಇಂಥ ಕೇಸ್ನೇ ನಾವು ನೋಡಿಲ್ಲ, ಆದ್ರೆ ಇದೇ ಅಪರೂಪದ ಕೇಸ್ ಅಂದಾಗ ಹೌದು ಕೆಲವೊಂದು ಚಾಲೆಂಜಸ್ ಇರತ್ತೆ, ನಾವ್ ಇಂಥವ್ರಿಗೆ ಟ್ರೀಟ್ಮೆಂಟೇ ಮಾಡಿಲ್ಲ, ಆದ್ರೆ ಇವತ್ತು ನಾವು ಸಾಕಷ್ಟು ರೀತಿಯ ಪ್ರಯೋಗಗಳನ್ನ ಮಾಡ್ಲೇಬೇಕಾಗತ್ತ ಅಂತ ಹೇಳಿ ಗುರುಗಳು ಪ್ರಯೋಗಗಳನ್ನ ಮಾಡ್ತಿದ್ದಾರೆ ಮಾಡ್ತಿದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಉಸಿರಾಟದ ಕ್ಷೀಣಿಸ್ತಾ ಇದೆ ಹೊರತು ಹೆಚ್ಚು ಆಗ್ತಾನೆ ಇಲ್ಲ ಪಲ್ಸ್ ರೇಟ್. ಏನ್ ಮಾಡುದು ಅಂತ ಗೊತ್ತಾಗ್ತಿಲ್ಲ, ಬಾಡಿ ಹಸ್ರುಗಡ್ತಿದೆ, ರಾಮಾಚಾರಿನ ಉಳಿಸ್ಕೊಳ್ಳೋದು ತುಂಬಾನೇ ಕಷ್ಟ ಆಗ್ತದೆ. ಈ ಕಡೆ ರಾಮಾಚಾರಿ ಅವ್ರನ್ನ ಉಳಿಸ್ಕೊಳ್ಳೋದು ತುಂಬಾ ಕಷ್ಟ ಆಗ್ತದೆ ಗುರುಗಳೇ, ಅವ್ರ ಮನೆಯವ್ರಿಗೆ ತಿಳಿಸ್ಬಿಡೋಣವಾ ಚಾರು ಮೇಡಮ್ಗೆ ಅಂದಾಗ, ಬೇಡಮ್ಮ ನಮ್ಮ ಪ್ರಯತ್ನ ನಾವು ಪಡೋಣ, ಚಾರು ನಮ್ಮ ಮೇಲೆ ನಂಬಿಕೆ ಇಟ್ಟು ಆ ಮಗಳು ಹೋಗಿದ್ದಾಳೆ, ನಾವು ಚಾರಿನ ಬದುಕಿಸ್ತೀವಿ ಅಂತ. ಖಂಡಿತ ಆಗಲ್ಲ ಅನ್ನೋದು ಯಾವ್ದು ಕೂಡ ಆಗೋದೇ ಇಲ್ಲ, ಖಂಡಿತ ಆಗತ್ತೆ ಅನ್ನೋ ನಂಬಿಕೆಯಿಂದ ಮಾಡೋಣ, ಖಂಡಿತ ಎಲ್ವೂ ಕೂಡ ಒಳ್ಳೇದಾಗತ್ತೆ, ನಮ್ಮ ಪ್ರಯತ್ನ ಎಷ್ಟು ಆಗುತ್ತೋ ನಮ್ಮ ಮಿತಿ ಮೀರಿ ಪ್ರಯತ್ನ ಪಡೋಣ ಅಂತ ಹೇಳಿ ಅಲ್ಲಿ ಚಾರಿಯ ಒಂದು ಉಸಿರು ಕ್ಷೀಣಿಸ್ತಾ ಇದ್ರು ಕೂಡ ಅವರ ಪ್ರಯತ್ನನ ಅವರು ಮುಂದುವರಿಸ್ಕೊಂಡು ಹೋಗ್ತಾನೆ ಇದ್ದಾರೆ. ನಂತರ ಈ ಕಡೆ ಬೆಳಗ್ಗೆ ಆಗತ್ತೆ. ಈ ಕಡೆ ಚಾರು, ಅತ್ತೆ ನಾನು ನನ್ನ ಫ್ರೆಂಡ್ ಊರ್ಗೆ ಹೋಗಿ ಬರ್ತೀನಿ, ಪೂಜೆ ಇದೆ ಅಂತ ಹೇಳ್ತಾಳೆ. ಹೌದೌದು ತಿರ್ಕೊಂಡ್ ಮಜಾ ಮಾಡ್ಕೊಂಡ್ ಬಾ ಅಂತ ವೈಶಾಖ ಹೇಳಿದ್ರೆ, ಚಾರು ಮೇಡಮ್ ನೀವು ಹೊರಡಿ ಅಂತ KK ಹೇಳ್ತಾನೆ, ನಾನ್ ಪರ್ಮಿಷನ್ ಕೊಡ್ತಿದ್ದೀನಿ ಅಂತ. ಅದಕ್ಕೂ ಮುನ್ನ ಚಾರು ತುಂಬಾ ಸ್ಟ್ರೈನ್ ಆಗಿ ಮಲ್ಕೊಂಡಿರ್ಬೇಕಿದ್ರೆ KK ಹೋಗಿ ನೋಡಿ ಅದ್ಕೆ ನೀವ್ ಎಷ್ಟ್ ಕಷ್ಟ ಪಡ್ತಿದ್ರ ಅಂತ ಗೊತ್ತು, ನಿಮ್ ಋಣ ನನ್ ಮೇಲಿದೆ, ಎಷ್ಟೆಲ್ಲ ಗೊತ್ತಿದ್ರು ಕೂಡ ಹೀಗೆ ಎಲ್ವನ್ನ ಕೂಡ ಮ್ಯಾನೇಜ್ ಮಾಡ್ತಿದ್ರ, ನಿಮ್ ಮನ್ಸಲ್ಲಿ ಎಷ್ಟು ನೋವಿದೆ, ಅಣ್ಣನ್ ಪರಿಸ್ಥಿತಿ ನಿಮ್ಗೆ ಹೇಗೆ ನೀವು ಇದನ್ನೆಲ್ಲ ಹ್ಯಾಂಡಲ್ ಮಾಡ್ತಿದ್ರ ಅಂತ ಗೊತ್ತಾಗ್ತಿಲ್ಲ. ಆದ್ರೆ ಇದಕ್ಕೆಲ್ಲ ಕಾರಣ ಆಗಿದ್ದ ಮೂರ್ ಜನನ್ ಮಾತ್ರ ನನ್ ಯಾವ್ದೇ ಕಾರಣಕ್ಕೂ ಕೂಡ ಸುಮ್ನೆ ಅಂತೂ ಬಿಡೋದಿಲ್ಲ ಅದಕ್ಕೆ ಅಂತ ಹೇಳ್ತಾರೆ. ಇದು ಎಲ್ಲವೂ ಕೂಡ ಚಾರುಗೆ ಮಂಪ್ರಲ್ಲಿ ಕೇಳ್ದಾಗ ಅನ್ಸುತ್ತೆ, ಬಟ್ ಕ್ಲಾರಿಟಿ ಸಿಗೋದಿಲ್ಲ.
ಆದ್ರೆ ಏನಾಗುತ್ತೋ ಏನೋ ಗೊತ್ತಿಲ್ಲ. ಫೈನಲಿ KK ಚಾರು ಜೊತೆ ಆಶ್ರಮಕ್ಕೆ ಹೋಗ್ತಾರೆ. ಅಲ್ಲಿ ಅಣ್ಣನ್ ನೋಡ್ತಾರೆ, ಕಣ್ಣೀರ್ ಹಾಕ್ತಾರೆ. ಈ ಕಡೆ ತನ್ನ ಅತ್ತಿಗೆ ಜೊತೆ ಸೇರ್ಕೊಂಡು ಅಣ್ಣನ್ನ ಬದುಕಿಸ್ಕೊಳ್ಳೋದಕ್ಕೆ ಏನೇನ್ ಮಾಡ್ಬೇಕೋ ಶುದ್ಧಗತ್ತಾಯವಾಗಿ ಪ್ರಯತ್ನ ಪಡ್ತಾರೆ. ಆದ್ರೆ ಹೀಗಿದೆಲ್ಲ ಸಾಧ್ಯ ಆಯ್ತು? ಏನಾಗ್ತಿದೆ ಇಲ್ಲಿ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ಬೇಕಾಗತ್ತಾ. ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ.